ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಹಾಳಾಗಿದ್ದು ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಹೊರ ಹೋಗ್ತಾ ಇದೆ. ಈ ಘಟನೆಗೆ ಸಂಬಂಧಿಸಿದಂತೆ shivamogga ದಲ್ಲಿ ಪ್ರತಿಕ್ರಿಯೆ ನೀಡಿರುವ ಸಚಿವ ಮಧು ಬಂಗಾರಪ್ಪ, ಡಿಸಿಎಂ ಡಿಕೆ ಶಿವಕುಮಾರ್ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ನಾಲ್ಕು ದಿನದ ಒಳಗೆ ಹಾಳಾಗಿರುವ ಗೇಟ್ ಸರಿಪಡಿಸುವುದಾಗಿ ತಿಳಿಸಿದ್ದಾರೆ. ಜಲಾಶಯದ ರಿಪೇರಿ ಕೆಲಸಕ್ಕೆ ಕೇಂದ್ರ ಹಣ ಬಿಡುಗಡೆ ಮಾಡಬೇಕು. ಈಗಾಗಲೇ ಜಿಲ್ಲೆಯ ಎಲ್ಲಾ ಜಲಾಶಯದ ಮಾಹಿತಿಯು ನನ್ನ ಬಳಿ ಇದೆ. ಜಲಾಶಯ ಹೀಗಾಗಬಾರ್ದಾಗಿತ್ತು, ಆಗ್ ಹೋಗಿದೆ. ಸಾರ್ವಜನಿಕರಿಗೆ ಯಾವುದೇ ಹಾನಿ ಉಂಟಾಗುವಂತಹ ದೊಡ್ಡ ಪ್ರಮಾಣದಲ್ಲಿ ಜಲಾಶಯ ಹಾಳಾಗಿಲ್ಲ. ಕೆಲ ದಿನದಲ್ಲಿ ಸರಿಪಡಿಸುವುದಾಗಿ ಸಚಿವ ಮಧು ಬಂಗಾರಪ್ಪ ಹೇಳಿದರು.
ಅಲ್ಲ ಅಲ್ಲ ರೀ, ನೀವು ಕಳ್ಳಂಗೆ ಒಳ್ಳೆ ಪಿಳ್ಳೆ ನೆಪ ಅಂತ ಹೇಳ್ದಂಗೆ ಒಂದು ನಿಮಿಷ ಆಯಿತು, ನೀವು ಅದನ್ನು ಹಾಕ್ರಿ, ಆಮೇಲೆ ನಾವೇನು ಮಾಡ್ಬೇಕಂತ ನಮ್ಮ ಸಂಸದರಿಗೆ ಕೇಳಿ ಕೇಳ್ತೀವಿ, ನಾವೇನು ಸುಮ್ಮನೆ ಬಿಡ್ತೀವ? ಕರ್ನಾಟಕ ರಾಜ್ಯದ ಸಂಸದರು ಇವರು, ಜನರ ಪರವಾಗಿ ಇವರು ನಿಂತ್ಕೊಂಡಿರ್ತಾರೆ. ರಾಘವೇಂದ್ರ ಇಲ್ಲಿಯವರು ಇಲ್ಲಿ ಜನರನ್ನು ಓಟ್ ಹಾಕ್ಸ್ಕೊಂಡು ಸುಳ್ಳು ಹೇಳಿ ಓಟ್ ಹಾಕ್ಸ್ಕೊಂಡು ಅವ್ರಿಗೆ ಶಾಪ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಮಾತಾಡಿ. ನಾವು ನಮ್ಮ ಸಂಸದರಿಗೆ ಮತ್ತು ರಾಜ್ಯ ಸರ್ಕಾರದಿಂದ ಕೂಡ ನಾವೇನು ಪ್ರೊಟೆಕ್ಷನ್ ತಗೊಳ್ಬೇಕು as far as our steel industry is concern, ಅದನ್ನು ನಾವು ಮಾಡೇ ಮಾಡ್ತೀವಿ. ಅದನ್ನ ಈಗ ಈಗ ತಗೊಳ್ತೀನಿ ನಾನು. ನಿನ್ನೆ ಸಾಯಂಕಾಲ ಬಂದಿರೋದು ಇದು ಡೀಟೇಲ್ಸ್ ಎಲ್ಲ ಕಾಪಿ ಅವರಿಗೆಲ್ಲ ಕೊಡಪ್ಪ ನಾವು ಇಲ್ಲಿ ಎದ್ದ ತಕ್ಷಣ. ಡಿ ಕೆ ಶಿವಕುಮಾರ್ ಅವರು ಅನಿವಾರ್ಯ ಕಾರಣದಿಂದ ಅಲ್ಲಿ ತುಂಗಭದ್ರದಲ್ಲಿ ಒಂದು ಗೇಟು ಹೆಚ್ಚು ಕಮ್ಮಿ ಆಗಿರೋದನ್ನು ಪಾಪ ಅವ್ರು ಅಲ್ಲೇ ನಿಂತು ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಅದನ್ನ ಸರಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ಮಾಡ್ತಾರೆ. ನಾನು ಕೆಲವು ವಿಚಾರಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ತಗೊಳ್ತಾರೆ. ಈಗ ಫಸ್ಟು ಅದನ್ನು ತುರ್ತಾಗಿ ಅರ್ಜೆಂಟಾಗಿ ಅದನ್ನು ನಾಲ್ಕು ದಿವಸದೊಳಗೆ ರಿಪೇರಿ ಮಾಡ್ತೀವಿ ಅಂತಿದ್ದಾರೆ. ಅದಾದಮೇಲೆ ಕ್ರಮೇಣ ನಾವು ಏನು ಮಾಡ್ಬೇಕಂತೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ ಹಾಳಾಗಿರೋದ್ರಿಂದ ಅಪಾರ ಪ್ರಮಾಣದಲ್ಲಿ ನೀರು ಜಲಾಶಯದ ಪಾಲಾಗ್ತಾ ಇದೆ. ಭಾರಿ ಪ್ರಮಾಣದಲ್ಲಿ ನೀರು ಹೊರ ಹೋಗ್ತಾ ಇರೋದ್ರಿಂದ ಇದರಿಂದ ರೈತರಿಗೂ ಕೂಡ ಚಿಂತೆಗೀಡು ಮಾಡ್ತಾ ಇದೆ. ಇದ್ರ ಬಗ್ಗೆ ಮಾತಾಡಿರುವಂತಹ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಾಲ್ಕು ದಿನದ ಒಳಗೆ ಹಾಳಾಗಿರುವ ಗೇಟ್ ಅನ್ನ ಸರಿಪಡಿಸ್ತೀವಿ. ಜಲಾಶಯದ ರಿಪೇರಿ ಮಾಡಬೇಕು ಅಂದ್ರೆ ಕೇಂದ್ರದಿಂದ ಹಣ ಬಿಡುಗಡೆಯಾಗಬೇಕು. ಈಗಾಗಲೇ ಜಿಲ್ಲೆಯ ಎಲ್ಲಾ ಜಲಾಶಯದ ಮಾಹಿತಿಯು ನನ್ನ ಬಳಿ ಇದೆ. ಹೀಗಾಗಬಾರ್ದಾಗಿತ್ತು, ಆಗ್ ಹೋಗಿದೆ. ಸಾರ್ವಜನಿಕರಿಗೆ ಯಾವುದೇ ಹಾನಿ ಉಂಟಾಗುವಂತ ದೊಡ್ಡ ಪ್ರಮಾಣದಲ್ಲಿ ಜಲಾಶಯ ಹಾನಿಯಾಗಿಲ್ಲ. ಹಾಗಾಗಿ ಕೆಲ ದಿನಗಳಲ್ಲಿಯೇ ಸರಿಪಡಿಸ್ತೀವಿ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ.
ಎಲ್ಲ ಕಾಪಿ ಅವರಿಗೆಲ್ಲ ಕೊಡಪ್ಪ ನಾವು ಇಲ್ಲಿ ಎದ್ದ ತಕ್ಷಣ. ಡಿ ಕೆ ಶಿವಕುಮಾರ್ ಅವರು ಅನಿವಾರ್ಯ ಕಾರಣದಿಂದ ಅಲ್ಲಿ ತುಂಗಭದ್ರದಲ್ಲಿ ಒಂದು ಗೇಟು ಹೆಚ್ಚು ಕಮ್ಮಿ ಆಗಿರೋದನ್ನು ಪಾಪ ಅವ್ರು ಅಲ್ಲೇ ನಿಂತು ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಅದನ್ನ ಸರಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ಮಾಡ್ತಾರೆ. ನಾನು ಕೆಲವು ವಿಚಾರಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ತಗೊಳ್ತಾರೆ. ಈಗ ಫಸ್ಟು ಅದನ್ನು ತುರ್ತಾಗಿ ಅರ್ಜೆಂಟಾಗಿ ಅದನ್ನು ನಾಲ್ಕು ದಿವಸದೊಳಗೆ ರಿಪೇರಿ ಮಾಡ್ತೀವಿ ಅಂತಿದ್ದಾರೆ. ಅದಾದಮೇಲೆ ಕ್ರಮೇಣ ನಾವು ಏನು ಮಾಡ್ಬೇಕಂತೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲ.